ಕೇಸ್ ಬಂದವಪ್ಪ.
Twenty four active confirm cases ಅದ sir. Two thirty active active ಯಾವಿಲ್ಲ, ಎಲ್ಲ ರಿಕವರ್ ಆಗ್ಯಾವ ಸರ್.
ಈಗ ಡೆಂಗು ಸಂಬಂಧಪಟ್ಟಂತೆ ಇಪ್ಪತ್ನಾಲ್ಕು ಕೇಸು ಬಸವ ಕಲ್ಯಾಣ ತಾಲೂಕಲ್ಲಿ ಇಲ್ಲಿವರೆಗೂ ಪತ್ತೆಯಾಗಿತ್ತು.
ಟ್ವೆಂಟಿ
ಈಗ ಸದ್ಯಕ್ಕೆ ಯಾವುದು ಆ್ಯಕ್ಟಿವ್ ಕೇಸ್ ಇಲ್ಲ, ಯಾವುದು ಹಾಸ್ಪಿಟಲಲ್ಲಿ ಅಡ್ಮಿಷನ್ ಇಲ್ಲ.
ಸ್ಯಾಂಪಲ್.
ನಾವು ಈಗ ಡೆಂಗು ಪ್ರಿವೆನ್ಷನ್ಗಾಗಿ ಎಲ್ಲ ಗ್ರಾಮ ಮಟ್ಟದಲ್ಲಿ ಎಲ್ಲ ಲಾರ್ವಲ್ ಸರ್ವೆ ಪ್ರತಿ ವಾರ ಎರಡು ಸಲ ಮಾಡ್ತಾಯಿದ್ದೀವಿ. ಅಂದರೆ ನಮ್ಮ ಆಶಾ ವರ್ಕರ್ಸು, ಪಂಚಾಯತಿ ಸ್ಟಾಫು ಎಲ್ಲ ಮನೆ ಮನೆ ಹೋಗಿ ಎಲ್ಲೆಲ್ಲಿ ನೀರು ನಿಂತು ನಿಂತಿದೆ ಅದು ಎಲ್ಲ ಚೆಕ್ ಮಾಡಿ, ರಾಲ್ ಲಾರ್ವಾ ಅದ್ರಲ್ಲಿ ಪತ್ತೆ ಆದರೆ ಅದು ನೀರೆಲ್ಲ ಚೇಂಜ್ ಮಾಡಿ ಈ ಥರ ಮನೆ ಮನೆ ವಿಸಿಟ್ ಮಾಡಿ ಲಾರ್ವಲ್ ಸರ್ವೆ ಕೂಡ ಮಾಡ್ತಾಯಿದ್ದಾರೆ. ಮತ್ತೆಲ್ಲ ಪಂಚಾಯತಿಯಲ್ಲಿ ಕ್ಲೀನಿಂಗು, ಎಲ್ಲೂ ಮಳೆ ನೀರು ನಿಂತ್ಕೋಬಾರ್ದು, ಬೇರೆ ನೀರುಗಳು ನಿಂತ್ಕೋಬಾರ್ದು ಹಾಗೂ ಫಾಗಿಂಗ್ ಈ ಎಲ್ಲ ಕ್ರಮಗಳನ್ನು ತಗೋತಾ ಇದ್ದೀವಿ. ಮತ್ತು ಎಲ್ಲೆಲ್ಲಿ ಸಾಧ್ಯ ಇದೆ ಅಲ್ಲಿ ಮಕ್ಕಳಿಗೆ ಓಡೋಮಾಸ್, ಇವು ಮಾಸ್ಕಿಟೋ ಕ್ರೀಮ್ ಏನು ಬರುತ್ತೆ ಅದನ್ನು ಕೂಡ ವಿತರಣೆ ಮಾಡ್ತಾ ಇದ್ದೀವಿ. ಈ ಥರ ಹಲವಾರು ಕ್ರಮಗಳನ್ನು ನಾವು ಮತ್ತು ಆರೋಗ್ಯ ಇಲಾಖೆ ವತಿಯಿಂದ ತಗೋತಾ ಇದ್ದೀವಿ. ಜೊತೆಗೆ ನಗರ ಪ್ರದೇಶದಲ್ಲೂ ಕೂಡ ನಮ್ಮೆಲ್ಲ ಆಶಾ ವರ್ಕರ್ಸು, ಅಂಗ ಅಂಗನವಾಡಿ ವರ್ಕರ್ಸು, ಪ ನಗರ ಮುನ್ಸಿಪಾಲ್ಟಿ ಸ್ಟಾಫು ಎಲ್ಲ ಮನೆ ಮನೆ ಹೋಗಿ ಈ ಥರ ಕ್ಲೀನಿಂಗು, ಫಾಗಿಂಗು ಈ ಎಲ್ಲ ಚಟುವಟಿಕೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. Thank you.
sir, ಗ್ರಾಮ ಪಂಚಾಯತಿಗಳ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಜಾಸ್ತಿ ಆಗ್ತಾ ಇದೆಯಾ ಡೆಂಗು ಅಂತ? ಗ್ರಾಮ ಪಂಚಾಯತಿ ಮಟ್ಟ ಸ್ವಚ್ಛತೆ ಕಾಪಾಡ್ತಾ ಇಲ್ಲ ಕೆಲವೊಂದು ಗ್ರಾಮಗಳಲ್ಲಿ. ಅವೇನಾದ್ರು ದೂರ ಬಂದಿದೆಯಾ ತಮಗೆ ಅಂತ?
ಈ ಮಳೆ ಮಳೆ ಬರ್ತಾ ಇರೋದ್ರಿಂದ ಕೆಲವೊಂದು ಜಾಗದಲ್ಲಿ ಮಳೆ ನೀರು ನಿಂತ್ಕೋತಾ ಇದೆ ಅಂತ ಕಂಡು ಬರ್ತಾ ಇದೆ. ಸೊ ನಾವು ತಕ್ಷಣವೇ ಗ್ರಾಮ ಪಂಚಾಯಿತಿಯಿಂದ ಎಚ್ಚರಿಕೆ ವಹಿಸಿ ಆ ನೀರನ್ನು ನಿಂತ್ಕೋಬಾರ್ದು, ಆ ಥರ ಯಾವುದೇ ಸಂಗ್ರಹಣೆ ಆಗಬಾರ್ದಂತ ಕಠಿಣ ತಕ್ಷಣ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ನಾವು ಗ್ರಾಮ ಪಂಚಾಯತಿಗಳು ಕೂಡ ಈ ಥರ ಇದರಲ್ಲಿ ನಿರ್ಲಕ್ಷ್ಯತೆ ತೋರಿಸಿದ್ರೆ ಕಠಿಣ ಕ್ರಮ ತಗೋತೀವಂತನೂ ಕೂಡ ಎಚ್ಚರಿಕೆ ಕೊಟ್ಟಿದ್ದೀವಿ. Thank you.